ಕಷ್ಟಪಟ್ಟವರು ಸುಖ ಅನುಭವಿಸಲೇಬೇಕಾಗ್ತದೆ, ಅಥವಾ ಮೋಸ ಹೋದವರು ಅದರ ಲಾಭ ಪಡ್ಕೊಳ್ಳೇಬೇಕಾಗ್ತದೆ. ಹಾಗಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವರ್ಷಾಂತ್ಯದ ಅಂದರೆ ಡಿಸೆಂಬರ್ ತಿಂಗಳ ಮೀನಾ ರಾಶಿಯ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಈ ಡಿಸೆಂಬರ್ ತಿಂಗಳಲ್ಲಿ ಮೀನಾ ರಾಶಿಯವರಿಗೆ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿದೆ ಅಥವಾ ಯಾವ ರೀತಿಯಾದಂಥ ಒಂದು ನಷ್ಟಗಳಿದೆ ಅಂತ ಹೇಳೋದನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮೊದಲು ತುಂಬ ಜನ ಮೀನಾ ರಾಶಿಯವರು ನಾನು ಏನು ಮಾಡಿದರೂ ಕೂಡ ನನಗೆ ಏಳು ಹೇಳೋದೇ ಇಲ್ಲ, ಅಥವಾ ಭವಿಷ್ಯದಲ್ಲಿ ನಾನು ಏನು ಮಾಡಬೇಕು ಅಂದ್ಕೊಂಡೆ ಗೊತ್ತೇ ಇಲ್ಲ ಹೇಳುವಂಥದ್ದು ಒಂದು ನೆಗೆಟಿವ್ ಥಾಟಲ್ಲಿ ತುಂಬ ಜನ ಇದ್ದೀರಾ. ಯಾಕಂತಂದರೆ ನಾನು ತುಂಬ ಕಾಲ್ಗಳು ಬರುತ್ತೆ ಒಂದು, ಇನ್ನೊಂದು ಈ ಕಾಮೆಂಟ್ ಬಾಕ್ಸಲ್ಲಿ ನೋಡಿದಾಗಲೂ ಕೂಡ ನಮ್ಗೆ ಅರ್ಥ ಆಗ್ತದೆ. ನಾನು ಒಂದು ಸಣ್ಣ ಪರಿಹಾರ ಇದಕ್ಕೆ ಸ್ಟಾರ್ಟಿಂಗಲ್ಲೇ ಹೇಳಿಬಿಡ್ತೇನೆ ನಿಮಗೆ. ಖಂಡಿತವಾಗ್ಲೂ ನೀವು ಅರ್ಥ ಆದವರು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಬೆಳಿಗ್ಗೆ ಎದ್ದೇಳಬೇಕಾದ್ರೇ ಅಯ್ಯೋ ದೇವರೇ ಇವತ್ತು ನನಗೆ ಕೆಲಸ ಆಗ್ತದೋ ಇಲ್ವೋ, ಅಥವಾ ಯಾರೆಲ್ಲ ಸಾಲಗಾರರು ಬರ್ತಾರೋ, ಅಥವಾ ಹೇಗೆ ನಾನು ಸಾಲ ತೀರಿಸ್ಬೋದು, ಅಥವಾ ನನಗೆ ಅಮೌಂಟ್ ಎಲ್ಲಿಂದ ಬರ್ಬೋದು ಹೇಳುವಂಥದ್ದು ಈ ನೆಗೆಟಿವ್ ಫ್ಲೋನ ಬಿಟ್ಟುಬಿಟ್ಟು ಸ್ವಲ್ಪ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕಾಗ್ತದೆ. ಬೆಳಗ್ಗೆ ಎದ್ದು ಕೂಡಲೇ ನೀವು ಏನೂ ಮಾಡೋದು ಬೇಕಾಗಿಲ್ಲ, ಎದ್ದು ಕೂತ್ಕೊಳ್ಳಿ, ಆ ದೇವರಿಗೊಂದು ನಮಸ್ಕಾರ ಹಾಕಿ, ಇವತ್ತು ನನ್ನ ಕೆಲಸ ಆಗ್ತದೆ, ಈ ಕೆಲಸ ಮಾಡ್ತೀನಿ, ಎಲ್ಲ ಕಡೆ ಮಾತುಕತೆ ಎಲ್ಲ ಮುಗ್ದಿದೆ, ಇವತ್ತು ಹೋಗ್ಬಿಟ್ಟು ಆ ಕೆಲಸ ಮುಗಿಸ್ಕೊಂಡ್ಬರ್ತೀನಿ, ನಂಗೆ ಅದರಿಂದ ಒಂದು ಪ್ರಾಫಿಟ್ ಅಮೌಂಟು ಕೂಡ ಬರ್ತದೆ, ಮತ್ತು ನಂದು ಏನೆಲ್ಲ ಪ್ಲ್ಯಾನಿಂಗ್ ಇದೆ ಅದು ನಡೀತದೆ ಹೇಳುವಂಥದ್ದು ಒಂದು ಪಾಸಿಟಿವಿಟಿನ ನಿಮ್ಮೊಳಗಡೆ ತಾವು ರೂಢಿಸ್ಕೊಳ್ಳೇಬೇಕಾಗ್ತದೆ. ಇಲ್ಲ ಅಂತಂದರೆ ನಿಮ್ಗೆ ತೊಂದರೆ ತಪ್ಪಿದ್ದಲ್ಲ. ಯಾವಾಗ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಹೋಗ್ತದೋ ಆವಾಗ ಎಲ್ಲ ಭವಿಷ್ಯನೂ ವರ್ಕ್ ಆಗ್ತದೆ, ಜ್ಯೋತಿಷ್ಯನೂ ವರ್ಕ್ ಆಗ್ತದೆ, ಪ್ರತಿಯೊಂದು ಕೂಡ ವರ್ಕ್ ಆಗ್ತಾ ಹೋಗ್ತದೆ. ಅರ್ಥ ಮಾಡ್ಕೊಳ್ಳಿ ನಾನು ಹೇಳ್ತಿರುವಂಥ ಮಾತು. ಇದು ದಿನದ ಆರಂಭದಲ್ಲೇ ನೀವು ಇದನ್ನು ಮನದಟ್ಟು ಮಾಡಿಕೊಂಡು ನೀವು ಮನೆಯಿಂದ ಹೊರಡಿ, ಖಂಡಿತವಾಗ್ಲೂ ಕೂಡ ಪ್ರತಿಯೊಂದು ಕೆಲಸನೂ ನಿಮ್ಗೆ ಆಗ್ತದೆ. ಆಯಿತಾ? ಇನ್ನು ಮಾತು ಉದ್ದ ಆಗ್ತದೆ, ಬೇಡ ಅದು. ಮೀನಾ ರಾಶಿಯ ಈ ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋದಿದ್ರೆ, ಈ ಡಿಸೆಂಬರ್ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ. ಅಂದರೆ ನೀವು ಬಂದುಬಿಟ್ಟು ನಾಳೆನೇ ಕೋಟ್ಯಾಧಿಪತಿ ಆಗ್ತೀರಾ ಅಂತ ನಾನು ಹೇಳೋದಿಲ್ಲ, ಬಟ್ ಒಂದು ಹಂಡ್ರೆಡಿಗೆ ಒಂದು ನೈಂಟಿ ಪರ್ಸೆಂಟೇಜು ಈ ತಿಂಗಳು ತುಂಬ ಚೆನ್ನಾಗಿದೆ. ನಾನು ಒಂದೊಂದಾಗಿ ಹೇಳ್ತೇನೆ, ಕೇಳ್ಕೊಳ್ಳಿ. ಇಲ್ಲಿ ಪ್ರಥಮವಾಗಿ ಬರುವಂಥದ್ದು ನಿಮ್ಮ ಮಾತಿನ ತೀವ್ರತೆ ಜಾಸ್ತಿ ಆಗ್ತದೆ. ಮಾತಿನ ತೀವ್ರತೆ ಅಂತಂದರೆ ಎಲ್ಲೋ ಒಂದು ಕಡೆಗೆ ಮನುಷ್ಯ ನೊಂದಿದ್ದಾಗಲೂ ಕೂಡ ಮಾತು ಪಟಪಟ ಅಂತ ಆಡ್ತಾನೆ, ಅಥವಾ ತುಂಬ ಖುಷಿಯಾದಾಗಲೂ ಕೂಡ ಮಾತು ಪಟಪಟ ಅಂತ ಆಡ್ತಾನೆ. ಈ ಮೀನಾರಾಶಿಯವರಲ್ಲಿ ಏನಾಗಿದೆ ಕೇಳಿದ್ರೆ ಒಂದು ಸ್ವಲ್ಪ ಮಿಶ್ರ ಫಲ. ಎಲ್ಲರೂ ಬಂದುಬಿಟ್ಟು ದುಡ್ಡಿಲ್ಲ ಅಂದ್ಕೊಂಡು ಕೂತ್ಕೊಳ್ಳೋರಿಲ್ಲ, ಅಥವಾ ಬೇಜಾರಂತ ಕೂತ್ಕೊಂಡವರಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವರವ್ರ ಆಯಾಮದಲ್ಲಿ ಅವರವರಿಗಾಗಿರುವಂಥ ತೊಂದರೆಗಳು ಅಥವಾ ಅವರವರಿಗಾಗಿರುವಂಥ ಲಾಭಗಳು ಇದ್ದೇ ಇರ್ತದೆ. ಹಾಗಾಗಿ ಮಾತಿನ ತೀವ್ರತೆ ಸ್ವಲ್ಪ ಜಾಸ್ತಿ ಆಗ್ತದೆ. ನೀವು ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಮಾತಾಡಿ, ಎಷ್ಟನ್ನು ಮಾತಾಡಬಾರ್ದು ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಯಾವುದು ಒಳ್ಳೇದಿದೆಯೋ ಅದನ್ನು ಮಾತ್ರ ತಗೊಂಡು ಮಾತಾಡಿ ಜನರ ಹತ್ರ. ಅದು ಪ್ರತಿಯೊಬ್ಬರಿಗೂ ಕೂಡ ಅದು ಕೆಲವೊಂದಿಷ್ಟು ಮಾತು ಒಳ್ಳೇದು ಅಂದ್ಕೊಂಡು ಅನ್ಸೋದಿಲ್ಲ. ಫಸ್ಟ್ ಆಫ್ ಆಲ್ ನೀವು ತುಂಬ ಸ್ಟ್ರೇಟ್ ಫಾರ್ವರ್ಡ್, ಪಟ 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 ಅಂತ ಹೇಳ್ತೀರಾ, ಅದು ಜನರಿಗೆ ತುಂಬ ಒಂದು ಸ್ವಲ್ಪ ಬೇಜಾರು ಕೂಡ ಆಗ್ಬೋದು ಸಮ್ ಟೈಮು.
ಅದು ನಮ್ಮ ಮನೆಯೊಳಗಡೆಗೇ ಕೆಲವೊಂದು ಜನರಿಗೆ ಬೇಜಾರಾಗ್ತದೆ, ಅಂಥದ್ರಲ್ಲಿ ಹೊರಗಡೆಗೆ ಮಾತಾಡಿದಾಗ ಇನ್ನೂ ಸ್ವಲ್ಪ ಬೇಜಾರಾಗ್ಬೋದಲ್ವ. ಅದಕ್ಕಾಗಿ ಈ ಮಾತಿನ ತೀವ್ರತೆ ಜಾಸ್ತಿ ಆಗ್ತದೆ, ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇನ್ನು ವಿಶೇಷವಾಗಿ ಯಾವುದೇ ಒಂದು ಮನೆಯಲ್ಲಿ ಒಂದು ಸ್ವಲ್ಪ ಹಣಕಾಸಿನ ಅಡಚಣೆಗಳು ಅಥವಾ ಬೇರೆ ಬೇರೆ ರೀತಿಯಾದಂಥ ಒಂದು ಅಡಚಣೆಗಳು ಶುರುವಾದಾಗ ಪ್ರಥಮವಾಗಿ ಹುಟ್ಟುಕೊಳ್ಳುವಂಥದ್ದು ಗಂಡ ಹೆಂಡತಿಯ ಜಗಳ. ಒಂದು ಮಕ್ಕಳ ಫೀಸ್ ಬಂತು, ಇಲ್ಲ ರೇಷನ್ ಖಾಲಿ ಆಯಿತು, ಅಥವಾ ಮನೆ ಬಾಡಿಗೆ ಕಟ್ಟಬೇಕು ಅಂತ ಹೇಳಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ಗಂಡನ ಹತ್ರ ಅಮೌಂಟ್ ಇರೋದಿಲ್ಲ. ಆವಾಗ ಸಂಗಾತಿಗೆ ಒಂದು ಸ್ವಲ್ಪ ಇರುಸು ಮುರುಸು ಆಗ್ತದೆ. ಯಾಕಂತಂದರೆ ಮನೆ ಓನರ್ ಬಂದುಬಿಟ್ಟು ಕೇಳೋದು ನಿಮ್ಮ ಯಜಮಾನಿ ಹತ್ರನೇ, ಪೇಮೆಂಟ್ ಮಾಡಲಿಲ್ಲಮ್ಮ, ರೆಂಟ್ ಕಟ್ಟಿಲ್ಲ ಅಂದ್ಕೊಂಡು. ಈ ಥರದ್ದು ತೊಂದರೆಗಳು ಬಂದಾಗ ಈ ಕುಟುಂಬದಲ್ಲಿ ಕಲಹಗಳು ಜಾಸ್ತಿ ಆಗ್ತದೆ. ಇದಕ್ಕೆಲ್ಲ ಕಾರಣನೇ ಹಣಕಾಸು. ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಇಂತಹ ಸಂಗಾತಿಯ ಜೊತೆಗಿರುವಂಥ ಕೆಲವೊಂದಿಷ್ಟು ಕಲಹಗಳು ಅಂತ್ಯ ಆಗ್ತದೆ. ಇದರಿಂದ ಒಂದು ನಿಮಗೆ ಕ್ಲಾರಿಟಿ ಸಿಗ್ತದೆ, ನಾವು ಏನು ಮಾಡಿದರೆ ನಮ್ಮ ಭವಿಷ್ಯ ಚೆನ್ನಾಗಿರ್ತದೆ, ನಾವು ಖುಷಿಯಾಗಿರ್ತೀವಿ, ಅಥವಾ ಯಾವುದನ್ನು ಮಾಡಬಾರ್ದು ಹೇಳುವಂಥದ್ದು ನೀವಿಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡುವಂಥದ್ದು ಒಂದು ಸಮಯ ಸಂದರ್ಭಗಳು ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಬರ್ತದೆ. ಖಂಡಿತವಾಗಲೂ ಕೂಡ ಒಂದು ಫ್ಯಾಮಿಲಿಯ ಜೊತೆಗೆ, ಅಂದರೆ ನಿಮ್ಮ ಕುಟುಂಬದವರ ಜೊತೆಗೆ ಒಂದು ಸಂತೋಷದ ಕ್ಷಣಗಳನ್ನು ಕಳೆಯುವಂಥ ಸಮಯ ಈ ಡಿಸೆಂಬರ್ ತಿಂಗಳಾಗಿರ್ತದೆ. ಪ್ರತಿಯೊಂದು ಕೂಡ ಭವಿಷ್ಯ ಅಥವಾ ಜ್ಯೋತಿಷ್ಯ ಹೇಳ್ದಂಗೆ ಅದರದ ಪಾಡಿಗೆ ಅದು ನಡ್ಕೊಂಡು ಹೋಗೋದಿಲ್ಲ. ಈಗ ನಾನು ಏನು ಹೇಳಿದ್ನೋ ಅದು ನೀವು ಅಲ್ಲಿ ಕಾರ್ಯತ ಮಾಡಿದರೆ ಮಾತ್ರ ಅದು ನಡೆಯುತ್ತೆ, ಬಿಟ್ಟರೆ ನನ್ನ ಮಾತಿನ ಮೇಲೆ ಅಲ್ಲಿ ಯಾವುದೂ ನಡೆಯೋದಿಲ್ಲ. ನನ್ನ ಮಾತೆಲ್ಲೋ ಒಂದು ಕಡೆ ನಿಮ್ಗೆ ಇಂಪ್ಯಾಕ್ಟ್ ಆಗಬಹುದು, ಅದನ್ನು ತಗೊಂಡು ನೀವು ಪರಿವರ್ತನೆ ಮಾಡ್ಕೊಳ್ಳಿ ಅಥವಾ ಅದನ್ನು ಅನುಕರಣೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಕುಟುಂಬದಲ್ಲಿ ಸಂತೋಷ, ಖುಷಿ ಹೇಳುವಂಥದ್ದು ಸಿಗ್ತದೆ. ಅತಿ ಮುಖ್ಯವಾದಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ ಈ ಮೀನಾ ರಾಶಿಯವರಿಗೆ ಗುರುವಿನಿಂದ ಅತಿ ಉತ್ತಮವಾದಂಥ ಫಲಗಳು ಈ ತಿಂಗಳಲ್ಲಿದೆ. ನಿಮಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಹೇಳುವಂಥದ್ದು ಆಗೋದಿಲ್ಲ. ಗುರುವಿನಿಂದ ಅತಿ ಉತ್ತಮವಾದಂಥ ಲಾಭ ಫಲಗಳೇ ನಿಮಗೆ ಸಿಗಲಿಕ್ಕಿದೆ. ಹಾಗಾಗಿ ಏನೆಲ್ಲ ಇದೆ ಅಂದ್ಕೊಂಡು ನೋಡೋದಿದ್ರೆ ಕೆಲವೊಂದಿಷ್ಟು ನಿಂತ ಕೆಲಸಗಳು ಮತ್ತೆ ಮರು ಶುರುವಾಗುವಂಥದ್ದು. ಇದು ತುಂಬ ಜನ ಮೀನಾರಾಶಿಯವರಲ್ಲಿ ಏನಾಗಿತ್ತು ಕೇಳಿದ್ರೆ, ಒಂದು ಫೈನಾನ್ಷಿಯಲಿ ಕಂಡೀಷನಿಂದ ಆ ಕೆಲ ಕೆಲವೊಂದಿಷ್ಟು ಮಾಡಲಿಕ್ಕೆ ಹೊರಟಂಥ ಪ್ರಾಜೆಕ್ಟ್ಗಳಾಗಿರಲಿ, ಕೆಲಸಗಳಾಗಲಿ ನಿಂತ್ಕೊಂಡಿತ್ತು. ಇನ್ನೊಂದು, ಯಾವುದೋ ಕೆಲಸನ ನೀವು ಮಾಡಬೇಕು ಅಂದ್ಕೊಂಡ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿರ್ತೀರ, ಹಣಕಾಸಿನ ಪ್ರಾಬ್ಲಮ್ಮು, ಅಥವಾ ಯಾವುದೋ ಒಂದು ಆಸ್ತಿಯ ಪ್ರಾಬ್ಲಮ್ ಆಗಿರ್ತದೆ, ಅಥವಾ ಒಂದು ಜಮೀನಿನ ಪ್ರಾಬ್ಲಮ್ ಆಗಿರ್ತದೆ. ಎಲ್ಲ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತಂದರೆ ಜಮೀನು ಮುಖ್ಯ ಅಲ್ವಾ? ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕು ಅಂತಂದರೆ ಅದು ಎಲ್ಲದೂ ಬಂದುಬಿಟ್ಟು ಹಣಕಾಸಿನ ಮೇಲೆ ನಿಂತ್ಕೊಂಡಿರುವಂಥದ್ದು. ಹಾಗಾಗಿ ಈ ನಿಂತ ಕೆಲಸಗಳು ಈಗ ಮರು ಶುರುವಾಗುವಂಥದ್ದು. ನಿಮ್ಮದು ಯಾವುದೆಲ್ಲ ಫೈಲ್ಗಳು ಫೋಲ್ಡ್ ಮಾಡಿ ಇಟ್ಟಿದ್ರೋ ಅದನ್ನು ಮರು ಓಪನ್ ಆಗ್ತದೆ, ರೀ ಓಪನ್ ಆಗ್ತದೆ. ಖಂಡಿತವಾಗ್ಲೂ ಕೂಡ ನಿಮ್ಮ ನಿಂತ ಕೆಲಸಗಳು ಶುರು ಆಗ್ತದೆ. ಧೈರ್ಯದಿಂದ ತಾವು ಶುರು ಮಾಡ್ಕೋಬಹುದು. ವ್ಯಾಪಾರಿಗಳ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಜನರಲ್ ಸ್ಟೋರ್ ಇಟ್ಕೊಂಡಿದ್ರಿ, ಮೆಡಿಕಲ್ ಶಾಪ್ ಇಟ್ಕೊಂಡಿದ್ರಿ, ಪ್ರತಿಯೊಬ್ಬರಿಗೂ ಬಂತು ಈ ಡಿಸೆಂಬರ್ ತಿಂಗಳಲ್ಲಿ ಅತಿ ಉತ್ತಮವಾದಂಥ ಒಂದು ವ್ಯಾಪಾರ ವಹಿವಾಟು ನಡೆಯುವಂಥದ್ದಾಗ್ತದೆ. ಆದರೆ ಇಲ್ಲಿ ಒಂದೇ ಒಂದು ಟ್ವಿಸ್ಟ್ ಏನಪ್ಪ ಅಂತಂದರೆ, ನೀವು ಈ ಡಿಸೆಂಬರ್ ತಿಂಗಳಲ್ಲಿ ಅವಸರದ ನಿರ್ಧಾರಗಳು ತೆಗೆದುಕೊಳ್ಳುವಂಥ ಹಲವಾರು ಲಕ್ಷಣಗಳು ಎದ್ದು ಕಾಣ್ತಾ ಇದೆ. ಖಂಡಿತವಾಗಲೂ ಕೂಡ ಈ ಅವಸರ, ಈ ಗಾಬರಿ ಹೇಳುವಂಥದ್ದು ಮಾಡ್ಕೊಳ್ಳೋಕೆ ಹೋಗಬೇಡಿ.
ಎಲ್ಲಾದರೂ ಅವಸರ ಗಾಬರಿ ಮಾಡಿಕೊಂಡ್ರೆ ಎಲ್ಲೋ ಒಂದು ಕಡೆಗೆ ನೀವು ನಿಮ್ಮ ಹಣಕಾಸು ಸ್ಥಿತಿ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಗಬಹುದು. ಹಾಗಾಗಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗ್ತದೆ. ಇನ್ನು ಯಾರಿಗೆಲ್ಲ ಮೀನಾ ರಾಶಿಯವರಿಗೆ ಸಾಡೆ ಸಾತಿ ಅಂತಂದ್ರೇ ಎಲ್ಲ ಕೆಲಸ ಕಾರ್ಯಗಳಿಗೆ ವಿಘ್ನ. ಇನ್ನೊಂದು, ಯಾರಿಗೆ ಕೆಲಸ ಇಲ್ಲ ಅವ್ರಿಗೆ ಕೆಲಸ ಸಿಗದೇ ಇರುವಂಥದ್ದು, ಅದೆಲ್ಲ ಗೊತ್ತಿರುವಂಥದ್ದೇ ವಿಚಾರ ನಿಮಗೆ. ಆದರೆ ಯಾರಿಗೆಲ್ಲ ಕೆಲಸ ಇರಲಿಲ್ಲ, ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ರಿ ಅವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಕೆಲಸ ಸಿಗ್ತದೆ, ಖಂಡಿತವಾಗಲೂ ಕೂಡ ನೀವು ಪ್ರಯತ್ನ ಮಾಡಬಹುದು. ಇನ್ನು ವಿಶೇಷವಾಗಿ ಮೀನಾರಾಶಿ ವ್ಯಕ್ತಿಗಳು, ಈ ವಿಡಿಯೋ ಬಂದುಬಿಟ್ಟು ಗಂಡಿಗಾದರೂ ಬಂತು ಹೆಣ್ಣಿಗಾದರೂ ಬಂತು, ಇಬ್ಬರಿಗೂ ಬಂದಿದೆ ಇದು ವಿಡಿಯೋ. ಅದರಲ್ಲಿ ಬೇರೆ ಗಂಡಿಗೆ ಮಾತ್ರ ಅಂತ ಹೇಳುವಂಥದ್ದಿಲ್ಲ ಅಥವಾ ಹೆಣ್ಣಿಗೆ ಅಂದ್ಕೊಂಡು ಹೇಳುವಂಥದ್ದೇನಿಲ್ಲ, ಇಬ್ಬರಿಗೂ ಬಂತು, ಆಯಿತಾ. ಆಧ್ಯಾತ್ಮಿಕತೆಯತ್ತ ನಿಮ್ಮ ಜೀವನದ ಒಲವು ತೋರ್ಸೋಕೆ ಶುರು ಆಗ್ತೀರಾ. ಆದ್ಮ ಆಧ್ಯಾತ್ಮಿಕತೆಯತ್ತ ನಿಮ್ಮ ಒಲವು ಜಾಸ್ತಿ ಆಗ್ತಾ ಹೋಗ್ತದೆ ಸ್ಟೆಪ್ ಬೈ ಸ್ಟೆಪ್. ಎಲ್ಲೋ ಒಂದು ಕಡೆಗೆ ನಿಮ್ಗೆ ಹೇಳ್ತೇನೆ, ಟು ಬಿ ಪ್ರಾಕ್ಟಿಕಲ್ ಆಗಿ ನಾನು, ಎಲ್ಲಿ ಮನುಷ್ಯ ಸೋತಿರ್ತಾನೋ ಆವಾಗ ಬಂದ್ಬಿಟ್ಟು ಆಧ್ಯಾತ್ಮಿಕತೆನೂ ಬರ್ತದೆ. ಸಂಕಟ ಬಂದಾಗ ವೆಂಕಟರಮಣ, ಗೊತ್ತಿರುವಂಥ ವಿಚಾರ ಇದು, ಅಲ್ಲೇ ಆಧ್ಯಾತ್ಮಿಕತೆ ಹುಟ್ಕೊಳ್ಳುವಂಥದ್ದು. ಆದರೆ ಡಿಸೆಂಬರ್ ತಿಂಗಳಲ್ಲಿ ಇದು ಸ್ವಲ್ಪ ಜಾಸ್ತಿ ಆಗ್ತದೆ, ಆಯಿತಾ. ಪ್ರಮುಖವಾದಂಥ ಒಂದು ವಿಚಾರ ಏನಪ್ಪ ಅಂತಂದರೆ, ಯಾರಿಗೆಲ್ಲ ಬಂದ್ಬಿಟ್ಟು ಒಂದು ಮದುವೆ ಆಗಿರಲಿಲ್ಲ, ಅದು ಗಂಡಾದರೂ ಬಂತು ಹೆಣ್ಣಾದರೂ ಬಂತು, ಅಂಥವರಿಗೆ ಮದುವೆನೇ ಈ ತಿಂಗಳಲ್ಲಿ ಆಗ್ತದೆ ಅಂತ ನಾನು ಹೇಳೋದಿಲ್ಲ. ಎಲ್ಲೋ ಒಂದು ಕಡೆಗೆ ನಿಮಗೆ ಎಂಗೇಜ್ಮೆಂಟ್ ಆಗ್ಬೋದು, ಅಥವಾ ನೀವು ಗಂಡಾದರೆ ಒಂದು ಹೆಣ್ಣಿನ ಜೊತೆಗೆ ನಿಮಗೆ ಒಂದು ಪ್ರಪೋಸ್ ಮಾಡಿ ನಿಮ್ಮದು ಅವ್ರದ್ದು ಲವ್ ಸಕ್ಸಸ್ ಆಗುವಂಥದ್ದು, ಅಥವಾ ಹೆಣ್ಣಾದರೆ ಒಂದು ಗಂಡಿನ ಜೊತೆಗೆ ನಿಮ್ಮ ಲವ್ ಸಕ್ಸಸ್ ಆಗುವಂಥದ್ದು, ನಿಮ್ಮ ಒಡನಾಟ ಜಾಸ್ತಿ ಆಗುವಂಥದ್ದು, ನಿಮ್ಮ ಒಂದು ಬಾಂಧವ್ಯ ಜಾಸ್ತಿ ಆಗುವಂಥದ್ದು. ಒಂದು ಏನು ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ ನಿಮ್ಗೊಂದು ಹೊಸ ಗರ್ಲ್ ಫ್ರೆಂಡ್ ಸಿಗ್ತಾಳೆ ಅಂದ್ಕೊಂಡು, ಇಲ್ಲ ಅಂತಂದರೆ ಹುಡುಗರಿಗಾದರೆ ಹುಡುಗಿರಿಗಾದರೆ ಒಂದು ಹೊಸ ಬಾಯ್ ಫ್ರೆಂಡ್ ಸಿಗ್ತಾನೆ ನಿಮಗೆ ಅಂದ್ಕೊಂಡು, ಬಟ್ ಅಷ್ಟೇ ವ್ಯಾಲ್ಯೂಯಬಲ್ ರೆಸ್ಪೆಕ್ಟೇಬಲ್ ರಿಲೇಷನ್ಶಿಪ್ಪೇ ನಿಮ್ಮದು ಇರ್ತದೆ. ಬಟ್ ಏನೇ ಆದರೂ ಕೂಡ ಲವ್ ಲವ್ವೇ ಇರ್ತದೆ. ಅದು ಒಂದು ಸ್ವಲ್ಪ ಯೋಚನೆ ಮಾಡಿ ಕಾಲಿಡಬೇಕಾಗ್ತದೆ. ತಾವು ದಯವಿಟ್ಟು ನೋಡಿ, ಅವ್ರ ಬಗ್ಗೆ ತಿಳ್ಕೊಂಡು ನೀವು ಏನಾದರೂ ಪ್ರೀತಿ ಪ್ರೇಮ ಪ್ರಣಯ ಅಂತ ಶುರು ಮಾಡೋದಿದ್ದರೆ ಅದನ್ನು ಮಾಡ್ಕೊಳ್ಳಿ. ಹೊಸ ಸ್ನೇಹಿತರ ಆಗಮನ. ಮೀನಾರಾಶಿಯವರೇ, ನಿಮಗೆ ಒಂದು ಮಾತು ಹೇಳ್ತಿರೋದು ನಾನು, ಹೊಸ ಸ್ನೇಹಿತರ ಆಗಮನ ಆಗ್ತದೆ. ಅದು ಅಪರಿಚಿತರಾಗಿರ್ತಾರೆ, ಅವರಿಂದ ಒಂದು ಸ್ನೇಹ ಸಂಪಾದನೆ ಆಗ್ತದೆ. ಒಂದು ಸ್ನೇಹಿತ ಅಥವಾ ಸ್ನೇಹಿತೆ ನಿಮಗೆ ಸಿಗ್ಬೋದು. ಆದರೆ ಇಷ್ಟೊಂದು ದಿನ ನೀವು ಕೆಲಸ ಇಲ್ಲದೇನೆ ತುಂಬ ಲಾಸು ನಷ್ಟ, ಈ ಸಾಡೆ ಸಾತಿಯಿಂದ ತುಂಬ ಕೈ ಸುಟ್ಕೊಂಡಿದ್ರಿ. ಯಾರೇ ಒಬ್ಬರು ಅಪರಿಚಿತರು ಬಂದುಬಿಟ್ಟು ನಿಮ್ಮ ಸ್ನೇಹ ಸಂಪಾದನೆ ಮಾಡೋಕೆ ಹೊರಟಾಗ ಸ್ವಲ್ಪ ಅಳೆದು ತೂಗಿ ನೀವು ಅವರ ಫ್ರೆಂಡ್ಶಿಪ್ ಮಾಡೋದು ಒಳ್ಳೆಯದು, ಅವ್ರ ಸ್ನೇಹನ ಪಡ್ಕೊಳ್ಳೋದು ಒಳ್ಳೆಯದು. ಯಾಕಂತಂದರೆ ಬೆಳ್ಳಗಿರೋದೆಲ್ಲ ಹಾಲಲ್ಲ, ಸುಣ್ಣನೂ ಕೂಡ ಹಾಲಿನ ಥರನೇ ಕಾಣ್ತದೆ, ಆಯಿತಾ. ಮೊದಲು ಮೊದಲು ಎಲ್ಲರೂ ಚೆನ್ನಾಗೇ ಇರ್ತಾರೆ, ಹೋಗ್ತಾ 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 ಅವ್ರದ್ದು ನಿಜ ಬಣ್ಣ ಗೊತ್ತಾಗ್ತದೆ. ಹಾಗಾಗಿ ಒಂದು ಸ್ವಲ್ಪ ಈ ಸ್ನೇಹಿತರ ಆಗಮನ ಆಗ್ತದೆ, ಹೊಸ ಹೊಸ ಸ್ನೇಹಿತರ ಆಗಮನ ಸ್ವಲ್ಪ ನೋಡಿಬಿಟ್ಟು ಅವ್ರ ಫ್ರೆಂಡ್ಶಿಪ್ ಮಾಡಿ.
ಇನ್ನು ದೂರವಾದ ಸಂಬಂಧಿಗಳು ಹತ್ತಿರವಾಗುವಂಥದ್ದು. ಯಾವತ್ತೂ ಒಂದು ಮನುಷ್ಯಂದು ಜೀವನದಲ್ಲಿ ಏಳಿಗೆ ಇಲ್ವೋ, ಅಥವಾ ಅವನ ಹತ್ರ ಒಂದು ಕೆಲಸ ಇಲ್ವೋ, ಅಥವಾ ಅವನ ಹತ್ರ ಒಂದು ಹಣಕಾಸು ಸ್ಥಿತಿಗತಿ ಚೆನ್ನಾಗಿಲ್ವೋ, ಆವಾಗ ಪರಸ್ಪರ ಎಲ್ಲರೂ ದೂರ ಆಗ್ತಾರೆ. ಒಡ ಹುಟ್ಟಿದವರೇ ದೂರ ಆಗಬೇಕಾದ್ರೆ ಸಂಬಂಧಿಗಳು ದೂರ ಆಗೋದು ದೊಡ್ಡ ವಿಚಾರನ ಅದು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ದೂರವಾದಂಥ ವ್ಯಕ್ತಿಗಳು, ಅದು ನಿಮ್ಮ ರಿಲೇಟಿವ್ ಇರ್ಬೋದು, ಸಂಬಂಧಿ ಇರ್ಬೋದು, ದಾಯವಾದಿ ಇರ್ಬೋದು, ಅವರೆಲ್ಲ ನಿಮ್ಗೆ ಹತ್ತಿರಕ್ಕೆ ಬರುವಂಥದ್ದಾಗ್ತದೆ. ಮತ್ತು ಆ ಹಳೆಯ ಸ್ನೇಹನೇ, ಆ ಹಳೆಯ ಬಂಧುತ್ವನೇ ಮತ್ತೆ ಮುಂದುವರಿಯುವಂಥ ಸಾಧ್ಯತೆಗಳು ಹಲವಾರು ರೀತಿಯಲ್ಲಿ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾದಂಥ ಮಾಸ ಅಂತಂದರೆ ಈ ಡಿಸೆಂಬರ್ ಮಾಸ ಮೀನರಾಶಿಯವರಿಗೆ. ವಿದ್ಯಾರ್ಥಿಗಳು ಅಂತಂದರೆ ಯಾವ ಭಾ ವಿಭಾಗದಲ್ಲಿ ಅಂತಂದರೆ ಒಂದು ಕಲೆ, ಸಂಗೀತ ಮತ್ತು ಕೆಲವೊಂದಿಷ್ಟು ನಿಮಗೆ ಈ ಡ್ರಾಮಾ ಮಾಡ್ ಮಾಡುವಂಥವ್ರು ಅಥವಾ ಕೆಲವೊಂದಿಷ್ಟು ನಾಟಕಗಳನ್ನು ಮಾಡುವಂಥ ವಿದ್ಯಾರ್ಥಿಗಳು, ಅದು ಬೀದಿ ನಾಟಕನೂ ಆಗಿರ್ಬೋದು ಅಥವಾ ಸ್ಟೇಜ್ ಪರ್ಫಾರ್ಮೆನ್ಸ್ ಇರ್ಬೋದು, ಅಥವಾ ಕಲೆ ಅಂದರೆ ಡ್ರಾಯಿಂಗು ಬಂತು, ಆ್ಯಕ್ಟಿಂಗು ಬಂತು ನಿಮಗೆ, ಅಂಥ ಒಂದು ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾಗಿದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಉತ್ತಮವಾಗೇ ಇದೆ. ಆದರೆ ಕಲೆಗೆ ಸಂಬಂಧಪಟ್ಟಂತಹ ಒಂದು ವಿದ್ಯಾಭ್ಯಾಸ ಮಾಡ್ತಿರುವವರಿಗೆ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ಪರೀಕ್ಷೆ ಅಂತ ಬಂದರೆ ಯಾರೆಲ್ಲ ಬಂದುಬಿಟ್ಟು ಒಂದು banking, police exam, I A S, K A S ಇಂತಹ ಎಕ್ಸಾಮ್ಗಳಿಗೆ ಯಾರೆಲ್ಲ ಪ್ರಿಪ್ರೇಷನಲ್ಲಿ ಇದ್ದೀರೋ ನಿಮಗೆಲ್ಲ ಅತಿ ಉತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಪ್ರಯತ್ನ ಪಡ್ಬೋದು, ಫಲಿತಾಂಶ ಕೂಡ ಅಷ್ಟೇ ಚೆನ್ನಾಗಿ ನಿಮ್ಗೆ ಬರ್ತದೆ. ಈ ಸಿನಿಮಾಗಳಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ, ಅದು ಟೆಕ್ನಿಷಿಯನ್ ಆಗಿರಲಿ, ಆರ್ಟಿಸ್ಟ್ ಆಗಿರಲಿ, ಅಥವಾ ಸೀರಿಯಲ್ಲು ಕೂಡ ಆದರೂ ಬಂತು, ಅವರಿಗೂ ಕೂಡ ಒಂದು ನಿಮ್ಮ ಒಂದು ವೃತ್ತಿಯಲ್ಲಿ ಅತ್ಯುತ್ತಮವಾದಂಥ ಒಂದು ಬೆಳವಣಿಗೆ ಈ ತಿಂಗಳಲ್ಲಿ ಕಾಣಬಹುದು. ಸೀರಿಯಲ್ ಆರ್ಟಿಸ್ಟ್ ಆಗಿರ್ಬೋದು, ಸಿನಿಮಾ ಆರ್ಟಿಸ್ಟ್ ಆಗಿರ್ಬೋದು, ಅಥವಾ ಸಿನಿಮಾ ಮತ್ತು ಸೀರಿಯಲಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಿರುವಂಥವ್ರು ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈ ಡಿಸೆಂಬರ್ ಹೇಳುವಂಥದ್ದು ಅತಿ ಸೂಕ್ತವಾಗಿರುವಂಥದ್ದು, ಅತಿ ಉತ್ತಮವಾಗಿರುವಂಥದ್ದು. ಇನ್ನು ಮುಂದೆ ನೋಡೋದಿದ್ರೆ ಜೀವನದಲ್ಲಿ ಎಲ್ರಿಗೂ ಒಂದು ಕನಸಿರ್ತದೆ, ಒಂದು ಮನೆ ಕಟ್ಟಬೇಕು ಅಥವಾ ಒಂದು ಫೋರ್ ವೀಲರ್ ತಗೋಬೇಕು, ಇಂಥವೆಲ್ಲ ನೂರಾರು ಕನಸುಗಳು ಕಟ್ಕೊಂಡಿರ್ತಾರೆ. ಅಥವಾ ನಮ್ಮ ಮನೇನ ಶೃಂಗಾರ ಮಾಡಬೇಕು, ಪೇಂಟಿಂಗ್ ಮಾಡಿಸ್ಬೇಕು, ಆ ಥರ ಡಿಸೈನ್ ಮಾಡಿಸ್ಬೇಕು ಹೇಳುವಂಥದ್ದು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾರೆಲ್ಲ ಮೀನಾರಾಶಿಯವರು ಮನೆ ಕಟ್ಟುವ ಕನಸು ಕಾಣ್ತಾ ಇದ್ದೀರೋ ನಿಮಗೆ ಖಂಡಿತವಾಗಲೂ ಕೂಡ ಒಂದು ಮನೆ ಕಟ್ಟುವಂಥ ಯೋಗ ಭಾಗ್ಯ ಖಂಡಿತವಾಗಲೂ ಕೂಡ ಬಂದಿದೆ. ಪ್ರಯತ್ನ ತಾವು ಪಡಬಹುದು. ಇಲ್ಲಿ ನಾನು ಇಷ್ಟೆಲ್ಲ ಹೇಳಿದೆ, ಇಷ್ಟೆಲ್ಲ ಚೆನ್ನಾಗೇ ಇದೆ ಅಂದ್ಕೊಂಡು ಹೇಳಿದೆ, ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ನಿಮ್ಮ ಮನಸ್ಸು ಒಂದು ಸ್ವಲ್ಪ ಚಂಚಲ ಆಗಿರುವಂಥದ್ದು, ತಾಳ್ಮೆ ಕಳ್ಕೊಳ್ಳುವಂಥದ್ದು, ಮತ್ತು ಗಾಬರಿ ಗಾಬರಿ ಆಗುವಂಥದ್ದು, ಒಂದು ಅವಸರವಾಗಿ ಪ್ರತಿಯೊಂದು ಡಿಸಿಷನ್ ನಿರ್ಧಾರವನ್ನು ತಗೊಳ್ಳುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಕೂಡ ಇಲ್ಲಿ ನಿಮಗೆ ತಾಳ್ಮೆ ಅತಿ ಮುಖ್ಯವಾಗಿರ್ತದೆ ಈ ಡಿಸೆಂಬರ್ ತಿಂಗಳಲ್ಲಿ. ಅದಕ್ಕೆ ತಾವು ಏನು ಮಾಡಬೇಕು ಅಂತ ಕೇಳಿದರೆ, ಒಂದು ಮೆಡಿಟೇಷನ್ ಮಾಡಿ, ಪ್ರಾಣಾಯಾಮ ಮಾಡಿ, ಯೋಗಾಸನ ಮಾಡಿ. ಡೆಫಿನೆಟ್ಲಿ ಬಂದುಬಿಟ್ಟು ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲಿಗೆ ಬರ್ತದೆ. ಆವಾಗ ನೀವು ಹೇಳ್ದಂಗೆ ನಿಮ್ಮ ಬಾಡಿನೂ ಕೇಳ್ತದೆ, ನಿಮ್ಮ ಮೈಂಡು ಕೇಳ್ತದೆ, ನಿಮ್ಮ ಮನಸ್ಸು ಕೇಳ್ತದೆ.
ಅಷ್ಟು ಮೆಡಿಟೇಷನು ಅಥವಾ ಒಂದು ಸ್ವಲ್ಪ ವಾಕಿಂಗು ಅದೆಲ್ಲ ಮಾಡ್ಲಿಕ್ಕೆ ಟೈಮ್ ಇಲ್ಲ ಸರ್ ಅಂತಂದರೆ ಒಂದು ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದು ಒಂದು ಒಂದು ಟೂ ತ್ರೀ ಕಿಲೋಮೀಟ್ರ್ ಬಂದುಬಿಟ್ಟು ಸ್ವಲ್ಪ ವಾಕ್ ಮಾಡ್ಕೊಂಬನ್ನಿ. ನಿಮಗೆ ಒಂದು ಬಾಡಿ ಒಂದು ಫಿಟ್ ಆಗಿರ್ತದೆ, ಮೈಂಡು ಕೂಡ ಅದೇ ರೀತಿಯಾಗಿ ಡೆವಲಪ್ಮೆಂಟ್ ಆಗಿ ಹೋಗ್ತದೆ, ಆಯಿತಾ? ಯಾರೆಲ್ಲ ಬಂದುಬಿಟ್ಟು ಮೀನಾರಾಶಿಯವರು ಈ ವಿದೇಶ ಯಾತ್ರೆ ಮಾಡಬೇಕು ಅಂದ್ಕೊಂಡಿದ್ದವರು, ಪ್ರವಾಸ ಕೈಗೊಳ್ಳಬೇಕು ಅಂದ್ಕೊಂಡಿದ್ದವರು, ಅಥವಾ ವಿದೇಶದಲ್ಲಿ ಒಂದು ನಾನೊಂದು ಕೆಲಸ ಹುಡ್ಕೋಬೇಕು, ಒಂದು ಜಾಬ್ ಮಾಡಬೇಕು, ಅಲ್ಲಿ ಸೆಟ್ಲ್ ಆಗಬೇಕು ಅಂದ್ಕೊಂಡಿದ್ದವರಿಗೆ ಈ ಡಿಸೆಂಬರ್ ಮಾಸದಲ್ಲಿ ನೀವು ಟ್ರೈ ಮಾಡ್ಬೋದು, ಖಂಡಿತವಾಗಲೂ ಕೂಡ ಆಗ್ತದೆ. ಇನ್ನು ನೆಕ್ಸ್ಟ್ ನೋಡೋದಿದ್ರೆ ಒಂದು ಬಿಸ್ನೆಸ್ ವಿಚಾರಕ್ಕೆ ಬಂದರೆ, ನಿಮಗೆ ಈ ಬಿಸ್ನೆಸ್ ಮಾಡುವವರು, ಬಿಸ್ನೆಸ್ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು ಅಥವಾ ಬಿಸ್ನೆಸ್ ವುಮನ್ಗಳಾಗಿರ್ಬೋದು, ನಿಮಗೆ ಒಂದು ಸ್ವಲ್ಪ ನಿಮ್ಮ ಬಿಸ್ನೆಸ್ಸಲ್ಲಿ ಕನ್ಫ್ಯೂಷನ್ಗಳು ಜಾಸ್ತಿ ಉಟ್ಕೊಳ್ತದೆ. ಅದು ಮಾಡಬೇಕಾ, ಇದು ಮಾಡಬೇಕಾ, ಆ ವೆಂಡರ್ ಓಕೆನಾ, ಈ ವೆಂಡರ್ ಓಕೆನಾ, ಅಥವಾ ಆ ಪಾರ್ಟಿ ಓಕೆನಾ, ಈ ಪಾರ್ಟಿ ಓಕೆನಾ, ಅವ್ರ ಹತ್ರ ಟೈಅಪ್ ಆಗ್ಬೋದಾ, ಇವ್ರ ಹತ್ರ ಟೈಅಪ್ ಆಗ್ಬೋದಾ, ಇಂತಹ ಹಲವಾರು ಕನ್ಫ್ಯೂಷನ್ಗಳು ಜಾಸ್ತಿ ಹುಟ್ಕೊಳ್ತಾ ಹೋಗ್ತದೆ. ಆದರೆ ಇಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಏನು ಕೇಳಿದರೆ, ನಿಮ್ಮ ನಿರ್ಣಯವೇ ಅಂತಿಮವಾಗಿರಬೇಕು. ಬೇರೆಯವ್ರ ಮಾತು ಕೇಳೋಕೆ ಹೋಗಬೇಡಿ. ನಿಮ್ಮ ನಿರ್ಣಯ ಖುದ್ದಾಗಿ ನೀವು ನಿರ್ಣಯ ತಗೊಂಡು ಒಂದು ಅಂತಿಮವಾದಂಥ ಒಂದು ಡಿಸಿಷನಿಗೆ ಬಂದರೆ ಖಂಡಿತವಾಗಲೂ ಕೂಡ ಇದರಿಂದ ತಾವು ಹೊರಗಡೆ ಬರ್ಬೋದು, ಈ ಕನ್ಫ್ಯೂಷನಿಂದ ತಾವು ಹೊರಗಡೆ ಬರ್ಬೋದು. ಇನ್ನು ಈ ಮೀನಾರಾಶಿಯವರಲ್ಲಿ ಕೆಲವೊಂದಿಷ್ಟು ಜನ ಒಂಥರ ಸಿಂಪಲ್ ಆಗಿ ನೋಡಲಿಕ್ಕೂ ಕೂಡ ಒಂದು ನಾರ್ಮಲ್ ವ್ಯಕ್ತಿಗಳ ಥರ ಇದ್ದರು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಸ್ವಲ್ಪ ನಿಮ್ಮ ಲೈಫ್ ಸ್ಟೈಲನ್ನ ನೀವು ಚೇಂಜ್ ಮಾಡ್ಕೋಬೇಕು ಹೇಳುವಂಥ ಭಾವನೆಗಳು ನಿಮ್ಮೊಳಗಡೆ ಹುಟ್ಕೊಳ್ತದೆ. ಒಂದು ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಲೇಡೀಸ್ ಆದರೆ ಮೇಕಪ್ಪಲ್ಲಿ ಇರ್ಬೋದು, ಹೇರ್ ಸ್ಟೈಲಲ್ಲಿ ಇರ್ಬೋದು. ನಂದು ಸ್ವಲ್ಪ ಒಂದು ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಆಗಲಿ, ನಾನು ಸ್ವಲ್ಪ ಡ್ರೆಸ್ಸುಗಳನ್ನು ಸ್ವಲ್ಪ ಮಾಡರ್ನ್ ಆಗಿರುವಂಥದ್ದು ಹಾಕೋಣ, ಹಾಕಬೇಕು, ಅಥವಾ ಬಂದುಬಿಟ್ಟು ನಾನು ಇದೇ ಥರ ಚಪ್ಪಲಿ ಹಾಕೋಬೇಕು ಹೇಳುವಂಥದ್ದು ಕೆಲವೊಂದಿಷ್ಟು ನಿಮ್ಮ ಮನಸ್ಥಿತಿಗಳು ಚೇಂಜ್ ಆಗ್ತಾ ಇರ್ತದೆ. ಖಂಡಿತವಾಗ್ಲೂ ಕೂಡ ನೀವು ಟ್ರೈ ಮಾಡಬಹುದು. ಈ ಲೈಫ್ ಸ್ಟೈಲ್ ಹೇಳುವಂಥದ್ದು ನಿಮಗೆ ಚೇಂಜು ಕೂಡ ಆಗ್ತದೆ ಡಿಸೆಂಬರ್ ತಿಂಗಳಲ್ಲಿ. ಇನ್ನು ವಿಶೇಷವಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ಐ ಟಿನಲ್ಲಿ, ನಾನ್ ಐ ಟಿನಲ್ಲಿ, ಬೇರೆ ಯಾವುದೇ ಒಂದು ವಿಭಾಗದಲ್ಲಿ ಕೆಲಸ ಮಾಡ್ತಿರೋರು, ಗೌರ್ಮೆಂಟ್ ಆದರೂ ಬಂತು, ಸೆಂಟ್ರಲ್ ಗೌರ್ಮೆಂಟ್ ಆದರೂ ಬಂತು, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಒಂದು ಸನ್ಮಾನದ ಯೋಗ ಹೇಳುವಂಥದ್ದಿದೆ. ಅದು ಯಾವ ಮೂಲಕ ಬರ್ತದೆ ಅಂತ ನನಗೂ ಗೊತ್ತಿಲ್ಲ, ಅಥವಾ ಯಾವ ದಾರಿಯಿಂದ ಬರ್ತದೆ ಅಂತ ನನಗೆ ಗೊತ್ತಿಲ್ಲ, ಅಥವಾ ಯಾವ ವಿಭಾಗದಿಂದ ಬರ್ತದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಯಾರೆಲ್ಲ ನೀವೊಂದು ಉದ್ಯೋಗಿಗಳಿದ್ದರೆ ಖಂಡಿತವಾಗಲೂ ಕೂಡ ನಿಮಗೆ ಒಂದು ಸನ್ಮಾನದ ಯೋಗ ಭಾಗ್ಯ ಅಂತ ಹೇಳುವಂಥದ್ದಿದೆ. ಸನ್ಮಾನ ಅಂತಂದರೆ ಒಂದು ಹೂವಿನ ಹಾರ ಹಾಕ್ಬಿಟ್ಟು ಪೇಟ ಹಾಕಿ ಬಿಟ್ಬಿಟ್ಟು ಸನ್ಮಾನ ಮಾಡಬೇಕು ಅಂತ ಹೇಳುವಂಥದ್ದು ಏನಿಲ್ಲ. ನಿಮ್ಮ ಮೇಲಧಿಕಾರಿಯಿಂದ ಬಂದ್ಬಿಟ್ಟು ಒಂದು ಅಪ್ರಿಸಿಯೇಷನ್ ಸಿಗ್ಬೋದು, ಒಂದು ಹೊಗಳಿಕೆಯ ಮಾತು ಸಿಗ್ಬೋದು, ಅಥವಾ ನಿಮ್ಮ ಟೀಮಿಂದ ನಿಮ್ಗೊಂದು ಹೊಗಳಿಕೆಯ ಮಾತು ಸಿಗ್ಬೋದು, ಒಂದು ಬೆಂಬಲ ಸಿಗ್ಬೋದು. ನಿಮ್ಮ ಬಗ್ಗೆ ನಾಲ್ಕು ಜನರ ಹತ್ರ ಮೀಟಿಂಗಲ್ಲಿ ಎದ್ದು ನಿಂತ್ಕೊಂಡು ಹೇಳ್ಬೋದು ನಿಮ್ಮ ಮೇಲಧಿಕಾರಿಗಳು. ಇಂಥ ಒಂದು ಸನ್ಮಾನದ ಯೋಗ ಹೇಳುವಂಥದ್ದಿದೆ. ಇನ್ನು ಗೃಹಿಣಿಯರ ವಿಚಾರಕ್ಕೆ ಬಂದರೆ ಅತಿ ಉತ್ತಮವಾಗಿರುವಂಥದ್ದು.
ಯಾಕಂತಂದರೆ ಯಾವಾಗ ಬಂದ್ಬಿಟ್ಟು ತಕ್ಕಡಿ ಸರಿಯಾಗಿದ್ದರೆ ವ್ಯಾಪಾರ, ಹೆಂಡತಿ ಸರಿಯಾಗಿದ್ದರೆ ಸಂಸಾರ ಹೇಳುವಂಥದ್ದು ಒಂದು ಗಾದೆ ಇದೆ. ಯಾವಾಗ ಮನೆಯಲ್ಲಿ ಸ್ವಲ್ಪ ಇನ್ಕಮ್ ಸೋರ್ಸ್ ಕಮ್ಮಿ ಆಗ್ತಾ ಇದೆಯೋ ಆ ಮನೆಯ ಯಜಮಾಂತಿಕೆಯ ಭಾರ ಹೇಳುವಂಥದ್ದು ಗೃಹಿಣಿಯ ಮೇಲೆ ಬೀಳುವಂಥದ್ದು. ಅದು ಯಾರದೇ ಮನೆ, ಶ್ರೀಮಂತರ ಮನೆಯಾಗಿರಲಿ ಬಡವರ ಮನೆಯಾಗಿರಲಿ, ಯಾವಾಗ ಬಂದುಬಿಟ್ಟು ಒಂದು ಗಂಡನ ಇನ್ಕಮಲ್ಲಿ ಅವರ ಗಳಿಕೆಯಲ್ಲಿ ಸ್ವಲ್ಪ ಏರ್ಪೇರು ಆಯಿತು ಅಂದ ಕೂಡಲೇ ಹೆಂಡತಿ ಆದವರಿಗೆ ಬಂದುಬಿಟ್ಟು ಪಾಪ ತಲೆ ಮೇಲೆ ಭಾರ ಜಾಸ್ತಿ ಆಗ್ತದೆ, ಮೇಂಟೈನ್ ಮಾಡೋದು ಕಷ್ಟ ಆಗ್ತದೆ. ಆದರೆ ಈ ಡಿಸೆಂಬರ್ ತಿಂಗಳಿನಿಂದ ನಿಮಗೆ ಒಂದು ಸಂತೋಷ ಹೇಳುವಂಥದ್ದು ನಿಮ್ಮ ಕುಟುಂಬದಲ್ಲಿ ಕಾಣ್ತೀರಾ ನೀವು. ನಿಮಗೆ ಧನ ಲಾಭ ಕೂಡ ಉತ್ತಮವಾಗಿ ಬರುವಂಥದ್ದು. ಅದು ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ ಅಂತ ಹೇಳುವಂಥದ್ದಿಲ್ಲ. ನಿಮಗೆ ನಿಮ್ಮ ಮನೆ ನಡೆಸಲಿಕ್ಕೆ ಯಾವ ರೀತಿಯಾದಂಥ ಒಂದು ಹಣಕಾಸಿನ ವ್ಯವಸ್ಥೆ ಅಗತ್ಯ ಇತ್ತೋ ಅದು ಖಂಡಿತವಾಗಲೂ ಕೂಡ ಈ ತಿಂಗಳಲ್ಲಿ ನೆರವೇರುವಂಥದ್ದಾಗ್ತದೆ. ಮತ್ತು ನಿಮ್ಮ ಸಂಗಾತಿಯ ಜೊತೆಗೆ, ಗಂಡಾದರೆ ಹೆಂಡತಿ ಜೊತೆಗೆ, ಹೆಂಡತಿ ಆದರೆ ಗಂಡನ ಜೊತೆಗೆ ಒಂದು ಉತ್ತಮ ಬಾಂಧವ್ಯ ಒಂದು ಹೊಂದ್ಕೊಂಡು ಒಂದು ಸ್ನೇಹಿತರ ಥರ ಜೊತೆಗೂಡಿ ಸಂಸಾರ ಮಾಡುವಂಥ ಟೈಮ್ ಅಂತಂದರೆ ಈ ಡಿಸೆಂಬರ್ ತಿಂಗಳು. ನೀವು ಗಟ್ಟಿಯಾಗಿ ನಿಮ್ಮ ಒಂದು ಏನು ಪ್ರಾರ್ಥನೆ ಇದೆಯೋ ಆ ದೇವರ ಹತ್ರ ಬೇಡ್ಕೊಳ್ಳಿ, ಖಂಡಿತವಾಗಲೂ ಕೂಡ ನಿಮ್ಮ ಮನೆ ಹೇಳುವಂಥದ್ದು ನಂದ ಗೋಕುಲ ಆಗೋದ್ರಲ್ಲಿ ಬೇರೆ ಮಾತಿಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದರೆ ಹಣಕಾಸು ಸ್ಥಿತಿಗತಿ ಅತಿ ಉತ್ತಮವಾಗೇ ಇರ್ತದೆ ಮೀನರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ. ತುಂಬ ಚೆನ್ನಾಗಿರ್ತದೆ. ಏನು ಕೋಟಿ ಕೋಟಿ ಬರ್ತದೆ ಅಂತ ನಾನು ಹೇಳೋದಿಲ್ಲ. ನಿಮಗೆ ಏನು ಬೇಕು, ನಿಮ್ಮ ಮನೆ ನಡೆಸಲಿಕ್ಕೆ ಏನು ಬೇಕು, ನಿಮ್ಮ ಒಂದು ಕಮಿಟ್ಮೆಂಟಿಗೆ ಏನು ಬೇಕು, ಆ ರೀತಿಯಾದಂಥ ಒಂದು ಹಣದ ಸರ್ಕ್ಯುಲೇಷನ್ ಆಗ್ತದೆ, ಟ್ರಾನ್ಸಾಕ್ಷನ್ ಕೂಡ ಆಗ್ತಾನೇ ಇರ್ತದೆ. ಆದರೆ ಇಲ್ಲಿ ವಿಶೇಷವಾಗಿ ಗಮನವಿಟ್ಟು ತಾವು ಕೇಳಬೇಕಾಗಿರುವಂಥದ್ದು ಏನು ಅಂತ ಅಂದರೆ, ನಿಮ್ಮ ಹತ್ರ ಹಣವಿರುವ ವಿಚಾರ ನಿಮ್ಮ ಪರಿಚಯದವರಿಗೆ ಯಾರಿಗೋ ಒಂದು ಗೊತ್ತಿರಬಹುದು, ಗೊತ್ತಾಗ್ತದೆ. ಆವಾಗ ನಿಮ್ಮ ಹತ್ರ ಬಂದುಬಿಟ್ಟು ಒಂದು ಲಕ್ಷ ರೂಪಾಯಿ ಕೊಡು, ಒಂದು ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಜಾಸ್ತಿ ಹಾಕ್ಬಿಟ್ಟು ನಾನು ಕೊಡ್ತೇನೆ, ಅಥವಾ ಒಂದು ಲಕ್ಷ ಕೊಡು, ನಿಮಗೆ ಮುಂದಿನ ತಿಂಗಳು ಎರಡು ಲಕ್ಷನೇ ಕೊಟ್ಬಿಡ್ತೀನಿ, ನಂಗೆ ದೊಡ್ಡದೊಂದು ಅಮೌಂಟ್ ಆಗೋದಿದೆ ಹೇಳುವಂಥ ಆ ವಿಷಯಗಳನ್ನು ತೋರಿಸುವಂಥ ಸಾಧ್ಯತೆಗಳು ನೂರಕ್ಕೆ ನೂರರಷ್ಟಿದೆ. ಹಾಗಾಗಿ ಯಾವ ಹತ್ತು ಪರ್ಸೆಂಟೇಜು ಬೇಡ, ಯಾವ ಎರಡಕ್ಕೆ ನಾಲ್ಕು ಲಕ್ಷನೂ ಬೇಡ ನಿಮಗೆ. ಖಂಡಿತವಾಗ್ಲೂ ಕೂಡ ಇಂಥ ಆವಿಷಕ್ಕೆ ಒಳಗಾಗಬೇಡಿ, ಯಾರಿಗೂ ಕೂಡ ಸಾಲನೂ ಕೊಡೋಕೆ ಹೋಗಬೇಡಿ, ತಗೊಳ್ಳೋದಕ್ಕೂ ಹೋಗಬೇಡಿ. ನೀವುಂಟು, ನಿಮ್ಮ ಕೆಲಸ ಉಂಟು, ನಿಮ್ಮ ಮನೆ ಉಂಟು, ಇಷ್ಟು ಮಾಡ್ಕೊಂಡಿರಿ ಒಂದು ಸ್ವಲ್ಪ ದಿನದ ಮಟ್ಟಿಗೆ. ಖಂಡಿತವಾಗ್ಲೂ ಕೂಡ ಯಶಸ್ಸು ಹೇಳುವಂಥದ್ದು ನಿಮ್ಮ ಮನೆಯ ಬಾಗಿಲು ಬಂದುಬಿಟ್ಟು ಬಡಿಯುತ್ತೆ. ಇಲ್ಲಿ ಎಲ್ಲೋ ಒಂದು ಕಡೆ ನಂಗೆ ಸಾಡೆ ಸಾತಿ ಇದೆ, ಜನ್ಮಶನಿ ಇದೆ ಅಂದ್ಕೊಂಡ್ಬಿಟ್ಟು ನೀವು ಮುದುಡು ಕೂತ್ಕೊಂಡ್ರೆ ನಿಮ್ಗೆ ಎಬ್ಸೋರು ಯಾರೂ ಇಲ್ಲ. ನೀವಾಗೇ ಎದ್ದು ನಿಂತ್ಕೋಬೇಕು. ಇಲ್ಲಿ ಬಿಟ್ಟರೆ ಮತ್ತೊಬ್ಬನು ಯಾರೂ ಬರೋದಿಲ್ಲ. ಎಲ್ಲೋ ಬಂದರೆ ನಿಮ್ಮ ಹೆಂಡತಿ ಆದವ್ರು ಬರ್ಬೋದು, ಅಥವಾ ಒಂದು ಹೆಣ್ಣಾದರೆ ಬಂದ್ಬಿಟ್ಟು ನಿಮ್ಮ ಗಂಡ ಆದವರು ಬರ್ಬೋದು, ಅಥವಾ ಒಂದು ಮದುವೆ ಆಗದೇ ಇರುವಂಥವ್ರು ಇದ್ದರೆ ನಿಮ್ಮ ಫ್ರೆಂಡ್ಸ್ ಯಾರು ಬಂದುಬಿಟ್ಟು ಎಬ್ಸ್ಬೋದು. ಬಿಟ್ಟರೆ ಯಾರೂ ಬರೋದಿಲ್ಲ ಮೂರನೇ ವ್ಯಕ್ತಿಗಳು. ಇಂಥ ಆವಿಷ್ಯಕ್ಕೆ ತಲೆ ಒಡ್ಡೋಕೆ ಹೋಗಬೇಡಿ, ಕೈ ಒಡ್ಡೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಇದರಲ್ಲಿ ನಷ್ಟ ಆಗ್ಬೋದು.
ನಿಮ್ಮ ಹಣಕಾಸು ಸ್ಥಿತಿ ಚೆನ್ನಾಗಿರ್ತದೆ, ನೀವು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಿ. ನಿಮಗೆ ಅತಿ ಮುಖ್ಯವಾಗಿರುವಂಥದ್ದು ಮೀನರಾಶಿಯವರಿಗೆ ಒಂದು ಸಣ್ಣದಾಯಿತು ಅಂದ ಕೂಡಲೇ ಪಟಾಪಟ ಅಂದ್ಕೊಂಡ್ಬಿಟ್ಟು ಎಲ್ಲರ ಹತ್ರ ಹೇಳ್ಕೊಂಬರುವಂಥದ್ದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ಕೆಲವೊಬ್ರಿಗೆ ಮಾತ್ರ ನಾನು ಹೇಳ್ತಿರುವಂಥದ್ದು, ಎಲ್ಲರೂ ಈ ಥರ ವ್ಯಕ್ತಿಗಳು ಅಂತ ನಾನು ಹೇಳೋದಿಲ್ಲ. ಯಾವುದೇ ಒಂದು ಯೋಜನೆ ಯೋಚನೆ ಯಾವುದೇ ಒಂದು ಇರಲಿ ನಿಮ್ಮದು ಮುಂದಿನ ಕೆಲಸದ ಬಗ್ಗೆ ಅಥವಾ ಭವಿಷ್ಯದಲ್ಲಿ ಒಂದು ಪ್ರಾಜೆಕ್ಟ್ ಬಗ್ಗೆ ಆಗಿರ್ಬೋದು, ಯಾವುದೋ ಒಂದು ಮನೆ ಕಟ್ಟೋದ್ ಬಗ್ಗೆನೇ ಆಗಿರ್ಬೋದು, ಯಾರ ಹತ್ರನೂ ತುಟಿಕ್ ಪಿಟಿಕ್ ಅಂದ್ಕೊಂಡು ಹೇಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮನೆಯವ್ರ ಹತ್ರ ಹೇಳ್ಕೊಳ್ಳಿ, ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ, ಮೂರನೇ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ದೇನೆ. ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಹೋಗ್ಬೇಡಿ. ಎಲ್ಲೋ ಒಂದು ಕಡೆಗೆ ಆ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಫ್ಲೋ ಆಗ್ಬೋದು, ಆ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳ್ಬೋದು. ಹಾಗಾಗಿ ಹುಷಾರಾಗಿ ನೀವೇನೇ ಮಾಡ್ಕೊಳ್ಳೋದಿದ್ರು ಕೂಡ ಒಂದು ಗುಪ್ತವಾಗಿ ಇಟ್ಕೊಂಡ್ಬಿಟ್ಟು ಕೆಲಸ ಮಾಡಿ. ಆಮೇಲೆ ಗೊತ್ತಾಗೋದು ಗೊತ್ತಾಗ್ತದೆ, ಅದು ಬೇರೆ ವಿಚಾರ, ಅದು ಈಗ ಸದ್ಯಕ್ಕೆ ಬೇಡ. ಹಾಗಾಗಿ ಈಗ ಬರ್ತಾ ಇರುವಂತಹ ಒಂದು ಡಿಸೆಂಬರ್ ತಿಂಗಳು ಹೇಳುವಂಥದ್ದು ವರ್ಷಾಂತದಲ್ಲಿ ನಿಮಗೆ ಶುಭವನ್ನೇ ಕೊಟ್ಕೊಂಡು ಹೋಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.